ನಮ್ಮ ಪೂಜಾರಿ ವರ್ಗದ ಮಕ್ಕಳಿಗೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಭಂಡಾರವನ್ನು ಯಾವ ರೀತಿ ಬಳಸಬೇಕು, ಪೂಜಾ ಮಾಡಾಗ ಬಟ್ಟೆ ಯಾವ ರೀತಿ ತೊಡಬೇಕು,
ಹೌದು ಹೌದು ಹೌದ್ರಿಪ್ಪ, ಧರಿಸ್ಬೇಕು. ಹೌದ್ರಿಪ್ಪ.
ಅಭಿಷೇಕ ಮಾಡಾಗ ಮಂತ್ರ ಯಾವ್ದು ಹೇಳಬೇಕು, ಇಂಥ ಒಂದಿಷ್ಟು ಎಲ್ಲ ಕಲಿಸ್ಕೊಡ್ಬೇಕಂತ ತಿಳ್ಕೊಂಡು ಅದಕ್ಕೇನು ರೊಕ್ಕ ತಗೊಳಕತ್ತಿಲ್ಲ.
ಹೌದು.
ಬರೀ ನಿಮ್ಮ ಮಕ್ಕಳನ್ನ ಅಟ್ಟ ಕಲಿಸ್ಕೊಡೋದದ.
ಏನ್ರಿ? ಹೌದ್ರಿಪ್ಪ.
ಇಪ್ಪತ್ತೊಂದು ದಿವಸ ಮೂರು ತಿಂಗಳು ಒಂದು ವ್ಯವಸ್ಥೆ ಇರ್ತದ.
ಹೌದ್ರಿಪ್ಪ.
ಅದಕ್ಕೆ ನಾನು ಹೇಳೋದು ಇಷ್ಟೇ ವಿನಂತಿ ಕಳಕಳಿ, ಪುಣ್ಯಾತ್ಮರೇ, ನೀವು ಹಿಂಗೆ ಕೂತ್ಕೊಂಡು ಹಿಂಗೆ ಮಾಡ್ರಿ ಅಂದ್ರೆ ನೂರು ರೂಪಾಯಿ ಇಟ್ಟು ಕಾಲು ಬೀಳಂಗಿಲ್ಲ.
ಬೀಳಂಗಿಲ್ರಿಪ್ಪ.
ಅದ್ರಾಗ ಚಂದಂಗೆ ಬಟ್ಟೆ ಇಟ್ಕೊಂಡು ಒಂದಿಟ್ಟು ಧೂಪ ಕರ್ಪೂರ ಬೆಳಿಗ್ಗೆ ಕರ್ಪೂರ ಕೊಟ್ಟ ತಲೆ ಮೇಲೆ ನಾಲ್ಕು ಅಕ್ಷತೆ ಹಾಕಿ ಕೈಯಾಗ ಒಂದು ಹಣ್ಣ ಒಂದು ಹೂ ಕೊಟ್ಟು ಬಿಟ್ಟೆ ಅಂದ್ರ ಅವ ಐದ್ನೂರು ರೂಪಾಯಿ ಇಡ್ತಾನ.
ಹೌದು ಹೌದ್ರಿಪ್ಪ.
ನೀನು ಆರ್ಥಿಕವಾಗಿನೂ ಮ್ಯಾಲ ಬಂದೆ, ಅವನಿಗೆ ಭಾವದೊಳಗೆ ಭಕ್ತಿನೂ ಮೂಡಿತ, ಎರಡೂ ಲಾಭ ಆಗ್ತದ.
ಹೌದು. ಹೌದು.
ಇದಕ್ಕೆ ಸಂಸ್ಕಾರ ಅಂತ ಕರೀತಾರ, ಅದಕ್ಕೆ ವೈದ್ಯಕೀಯ ಅಂತ ಕರೀತಾರ, ವಿಧಿ ವಿಧಾನ ಅಂತ ಕರೀತಾರ.
ಹೌದ್ರಿಪ್ಪ.
ಬಹಳ ಮಂದಿ ನೋಡಿ ಪ್ಯಾಂಟ್ ಹಾಕೋತಾರ, ಬೆಲ್ಟ್ ಹಾಕಿರ್ತಾರ, ಗಂಟಿ ಧೂಪರ್ತ ನೆಟ್ ಹೊತ್ತಿರಂಗಿಲ್ಲ, ಹಂಗೆ ಬಂದ್ಬಿಡ್ತಾರ
ಹೌದ್ರಿಪ್ಪ.
ಅಂತಾರಿಲ್ಲ.
ಹೌದ್ರಿ, ಮಾಡ್ತಾರ.
ಅದಕ್ಕೆ ನಿಮ್ಮನ್ನು ನೋಡಿದಾಗ ಗುಡಿಯೊಳಗಿರ್ತಕ್ಕಂಥ ದೇವರು ಮಾತಾಡೋದಿಲ್ಲ, ನೀವು ಮಾತಾಡ್ತೀರಿ ತಿಳ್ಕೊಂಡು ನಿಮ್ಮನ್ನು ಆ ರೂಪದಾಗ ನೋಡ್ಬೇಕಾಗಿದೆ.
ಹಾ. ಹೌದ್ರಿಪ್ಪ. ಹೌದ್ರಿಪ್ಪ.
ನಾವು ಅಷ್ಟು ಪಂಕ್ತಿದಿಂದ ಇರ್ಬೇಕು.
ಇರ್ಬೇಕ್ರಿಪ್ಪ. ಹೌದ್ರಿ.
ಮೊನ್ನೆ ಒಂದ್ ಕಡೆ ಹೋಗಿನ್ಯ, ಅವ ಪೂಜಾರಿ ಅತ್ತ ಕೊಳ್ಳಾಗ ಟಾವೆಲ್ ಇತ್ತು, ದೂಪಾರ್ತ ಕರ್ಪೂರ ಹಾಕಿದ್ದ, ನಿಷೇಧಾಗಿದ್ದ.
ಹೌದ್ರಿ.
ಆ ಕರ್ಪೂರ ಭಗ್ಗತ್ತಿತ್ತು, ಕೊಳ್ಳಂಗ ಟಾವೆಲ್ ಹತ್ಲಕತ್ತಿತ್ತ.
ಹಾ, ಹೌದು, ಹಂಗೂ ಆಗ್ಯಾವ್ರಿಪ್ಪ.
ಹಂಗಾಗ ನೀವೇನತ್ತೀವಿ ಅಪಶೋಕನಾಥ್ ಅಪಶೋಕನಾಥ ಮಾಡೋದು ತಪ್ಪು, ನಾವು ಮತ್ತ ಆ ಕಡೆ ಹೋಗೋದು ಬೇಡ.
ಹಾ ಹಾ. ಹೌದು.
ಅದಕ್ಕೆ ನೀವು ಪುಣ್ಯಾತ್ಮರು ಹೇಳ್ಯಾರಿಲ್ಲ, ಕಸ ತಿನ್ನೋಕ್ಕಿಂತ ತುಸು ತಿನ್ನು.
ಹೌದು ಹೌದ್ರಿಪ್ಪ. ಹೌದು
ಆ ಇವತ್ತು ಆರೋಗ್ಯ ಕೆಡ್ಲಕ್ಕ ಕಾರಣ ಏನ್ರಿ?
ಹೌದ್ರಿಪ್ಪ.
ಆರೋಗ್ಯಗಳು ಕೆಡ್ಲಿಕ್ಕೆ ಕಾರಣ ಏನು? ಬಹುತೇಕ ಪುಣ್ಯಾತ್ಮರ ಹದಿನೆಂಟು ಹದಿನೈದು ಇಪ್ಪತ್ತೆರಡು ವರ್ಷದ ಮಕ್ಕಳಿಗೆ ಹಾರ್ಟ್ ಆಗ್ಲಿಕ್ಕತ್ತೆ, ಕ್ಯಾನ್ಸರ್ಗಳು ಬಂದ್ಬಿಟ್ಟವು.
ಆಗ್ಲಿಕ್ಕೆ ಹತ್ತಾವ್ರಿಪ್ಪ. ಬಂದಾವ್ರಿಪ್ಪ.
ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರು ನಮ್ಮಲ್ಲಿ ಪಂಕ್ತಿ ಫೇಲ್ ಆಗ್ಲಿಕ್ಕತ್ತಾವ.
ಫೇಲ್ ಆಗ್ಲಿಕ್ಕೆ ಹತ್ತಾವ್ರಿಪ್ಪ.
ಆ ಬಹುತೇಕ ಸಂತೋಷ ಮಾಸ್ತರ್ ಅದು ಈಗ ಎಲ್ಲಾರು ಅವ್ರು ಮೂರು ತಿಂಗಳದ ಬೆಳಿಗ್ಗೆ ಬಂದಿರ್ಬೇಕು, ಮೊದಲು ಐದು ತಿಂಗಳದ ಬೆಳಿತಿದ್ರು ಅವ್ರು.
ಹೌದು.
ಆ ಕಡೆ ಶರೀರ ಚಲೋ ಇದ್ದು.
ಹೌದ್ರಿಪ್ಪ. ಹೌದು.
ನಮ್ಮಲ್ಲಿ ಏನದಾವ, ಇಂದ ರಾತ್ರಿ ಬದನಿಕಾಯಿ ಇಟ್ಟತ್ರ ಮುಂಜಾನೆ ಎಷ್ಟು ದಪ್ಪ ಆಗಿರ್ತತಿ, ಇಲ್ಲೆಲ್ಲ ಮಾರ್ಕೆಟ್ಗೆ ಬಂದು ಬಿಟ್ಟಿರ್ತಾವ.
ಹೌದ್ರಿಪ್ಪ. ಹೌದು.
ಅದಕ್ಕೆ ರೋಗಗಳು ಬರ್ಲಿಕ್ಕೆ ಕಾರಣ ಏನಂತ ಕೇಳಿದ್ರೆ ಇದ್ರ ಸಲುವಾಗಿ ನಾವೆಲ್ಲ ಪುಣ್ಯಾತ್ಮರ ಮನೆಯೊಳಗೆ ಸಂಸ್ಕಾರವಂತರಾಗ್ಬೇಕು.
ಹೌದು. ಹೌದು.
ಆಗಲೇ ಸಂತೋಷ ಸರ್ ಒಂದು ಮಾತು ಹೇಳಿ ನಿಮ್ಗೆ, ಎಂಟಕ್ಕೆ ಬರೋ ಮಗ ಒಂಬತ್ತಕ್ಕೆ ಬಂದಂದ್ರೆ ನೀವು ಚೌಕಾಶಿ ಮಾಡ್ರತ್ ಯಾಕೆ ಹೇಳಿದ್ರು?
ಏನಂತ್ರಿಪ್ಪ? ಯಾಕೆ ಹೇಳ್ಯಾರ್ರಿಪ್ಪ?
ನಮ್ಮ ಮಕ್ಕಳು ದಾರಿ ಬಿಡಾಕತ್ತೆ ಅವತ್ತು ಹೇಳ್ಯಾರ.
ಹೌದು ಹೌದ್ರಿಪ್ಪ. ಹೌದು.
ದಾರಿ ಬಿಡಲಾರ್ದಂಗ ಜೋಪಾನ ಮಾಡಿ ಮಕ್ಕಳಿಗೆ ಸಂಸ್ಕಾರ ಕೊಡೋದು ನಿಮ್ಮ ಜವಾಬ್ದಾರಿ ಅಂತಕ್ಕಂಥದ್ದು ನೆನಪಿಟ್ಕೊಂಡು. ಅದಕ್ಕೆ ನಾನೇನ್ ಹೇಳಾಕತ್ತೀನಿ, ಈ ಹೆಣ್ಮಕ್ಳು ಬಂದು ಇಟ್ಟು ಹೇಳ್ರು ಸುಮ್ಮನೆ ಹೋದ್ರತ್ತಂದ್ರ ನಾಳೆ ಬೇಕಾದ್ರೆ ನಮ್ಮಲ್ಲಿ ಮಾನವಿಗೆ ಒಂಬತ್ತು ದಿವಸ ನಡೀರಿ, ಒಂಬತ್ತು ದಿವಸ ನಿತ್ಯ ದೇವಿ ಪಾರಾಯಣ ನಡೀತದ.
ನೆನಪಿಟ್ಟುಕೊಂಡು. ಏನ್ರಿಪ್ಪ? ಹಾ. ಹಾ. ನಡೀತದ್ರಿಪ್ಪ.
ಬಹುತೇಕ ಮೊನ್ನೆ ಪುಣ್ಯಾತ್ಮರೇ ಏಳು ದಿವಸ ನಮ್ಮಲ್ಲಿ ಕಾರ್ಯಕ್ರಮ ಆದ್ರ ದಿವಸಕ್ಕೆ ಐದು ಸಾವಿರ ಜನ ಇರ್ತಿತ್ತು, ಸೂಜಿ ಬಿದ್ರೆ ಸಪ್ಪಳಾಗ್ತಿತ್ತು.
ಹೌದ್ರಿಪ್ಪ. ಹೌದು.
ಕಾರಣ ಏನಂತ ಕೇಳಿದ್ರ ನಾವು ಮೊದಲು ಕಲಿಸಿಕೊಡ್ಬೇಕಾಗಿತ್ತೀವಿ.
ಕಲಿಸ್ಕೊಡ್ಬೇಕಾಗ್ಯದ್ರಿಪ್ಪ.
ಕಲಿಸಿಕೊಟ್ಟಾಗ ಪುರಾಣ, ಪ್ರವಚನ, ದೇವರ ಕೀರ್ತನ, ಭಜನೆಗಳನ್ನ, ಯಾಕಂದ್ರೆ ಇಲ್ಲೆಲ್ಲ ದೊಡ್ಡ ಸಂತರು ಪಡೆಯನ ಇಲ್ಲೇ ಶಿವಾನಂದ ಭಾರತೀಯಪ್ಪಗಳು ಸಂಚಾರ ಮಾಡ್ತಕ್ಕಂಥ ಇಲ್ಲೆಲ್ಲ.
ಹೌದ್ರಿಪ್ಪ. ಹೌದು.
ಅದಕ್ಕೆ ನಾವುಗಳು ಅದನ್ನು ಕೂಡ ಅದರಲ್ಲಿ ಪ ಪಾಲ್ಗೊಂಡು ಪಡ್ಕೊಂಡು ಅಂದ್ರೆ ಜೀವನ ಧನ್ಯ ಆಗ್ತದ, ಉತ್ಸವ ಆಗ್ತದ.
ಹೌದು. ಆಕ್ಕದ್ರಿಪ್ಪ.
ಸಂಸ್ಕಾರವಂತ ಮನುಷ್ಯರಾಗಬೇಕಾಗಿತ್ತು. ಆಕಾರದಲ್ಲಿರೋ ಮನುಷ್ಯ ಬೇಡ, ಆಚಾರದಲ್ಲಿರೋ ಮನುಷ್ಯ ಬೇಕಾಗೈತಿ.
ಹಾ. ಬೇಕಾಗ್ಯದ್ರಿಪ್ಪ.
ಆಚಾರದಲ್ಲಿ ಇರೋ ಮನುಷ್ಯರಿದ್ರಂತೇಳಿ ಅವ್ರಿಗೆ ಪಾಂಡುರಂಗ ಬೆಣ್ಣ ಹತ್ಯಾನ.
ಬೆನ್ನ ಹತ್ತಾನ್ರಿಪ್ಪ.
ನೀವು ಕೆಸರಾ ತುಳಿರಿ, ಮಕ್ಕಳನ್ನ ಕಳ್ಕೋರಿ, ಏನು ಕಳ್ಕೊಂಡ್ರು ಕೂಡ ನನ್ನ ನೆನಪದೊಳಗೆ ಯಾವ ಕಳ್ಕೊಂಡಿರ್ಲ ಅವ್ರಿಗೆಲ್ಲರಿಗೂ ಕೊಡ್ತಾನ.
ಹಾ.
ಮತ್ತ ನನ್ನ ನೆನಪು ಬಿಟ್ಟು ನಿಮ್ಮ ನೆನಪದಾಗ ಇದ್ದವ್ರಿಗೆ ನಾ ಕೊಡುದಿಲ್ಲ ಅಂತ ಹೇಳಿ ನಾವು, ಹೌದಿಲ್ಲ?
ಹೇಳ್ಯಾನ್ರಿಪ್ಪ. ಹೌದು, ಕರೆಯದ್ರಿಪ್ಪ. ಹೌದು.
ಅದಕ್ಕೆ ಕರ್ಮ ಸುಕರ್ಮ ದುಷ್ಕರ್ಮ ಅಂತಾರ.
ಹೌದ್ರಿಪ್ಪ.
ನೀ ದುಷ್ಕರ್ಮ ಮಾಡೋದಿದ್ರು ಬಿ ಪರಮಾತ್ಮನ ನೆನೆಯುತ್ತ ನೆನೆಯುತ್ತ ಮಾಡೋದು ಸುಕರ್ಮ ಆಗ್ತದ ಅಂತ ಹೇಳ್ತಾರೆ.
ಆಕ್ಕದ್ರಿಪ್ಪ.
ಕೇಳು.
ಹಾ.
ಹ್ಮ್.
ಕಷ್ಟದೊಳಗ ಕೈ ಹಿಡಿದು ನಡೆಸುವವ ಸಂಬಾನೆ ನಮಗಂಬಿಗ, ಕಾಡಿ ಕಾಡಿ ನೋಡ್ತನ ಮೊದಲಿಗ. ಆ ಕಷ್ಟವೆಂಬ ಕುಲು ಮ್ಯಾಗ ಸೋಟ ಸುದ್ದ ಮಾಡ್ತಾನ, ತಾಳ್ಮೆ ಇರಲಿ ಮೈ ಮ್ಯಾಗ. ಕಷ್ಟವೆಂಬ ಕುಲು ಮ್ಯಾಗ ಸೋಟ ಸುದ್ದ ಮಾಡ್ತಾನ, ತಾಳ್ಮೆ ಇರಲಿ ಮೈ ಮ್ಯಾಗ.
ಕಷ್ಟದಾಗ ಕೈ ಹಿಡದ ನಡೆಸುವ ಕಂಬನಗ ಕಾಡಿ ಕಾಡಿ ನೋಡ್ತಾನ ಕಷ್ಟಂಬ ಕೋಲು ಮ್ಯಾಗ ಸುರಕೊಂಡ ಮಾಡ್ತಾನ ತಾಳ್ಮೆ ಮೈ ಮ್ಯಾಗ. ಕಷ್ಟಂಬ ಕೋಲು ಮ್ಯಾಗ ಸುತ್ತುದ ಮಾಡ್ತಾನ ತಾಳ್ಮೆ ಇರಲಿ ಮೈ ಮ್ಯಾಗ.
ಮೊದಲಿಗೆ ಬಡತನ ಬಾಳಿತ ಸಂಕದ ರಾಯಣ್ಣ ಗೌಡರಿಗ ತುತ್ತ ಕೂಳಿಗೆ ಗತಿಯಿಲ್ಲ.
ತೆಲ್ಲಳ ಭೂಮಿಗೋಗಿ ಕಟ್ಟೆಗೆ ತಂದು ಮಾರಿ ಸಲುತ್ತಿದ ಮಕ್ಕಳಿಗ. ತೆಲ್ಲಳ ಭೂಮಿಗೋಗಿ ಕಟ್ಟೆಗೆ ತಂದು ಮಾರಿ ಸಲುತ್ತಿದ ಮಕ್ಕಳಿಗ.
ಕಟ್ಟನೊಳಗ ಕೈಯಿಡಲು ನಡೆಸುವ ಸಂಬನ ಮಗಂಬಿಗ. ಕಡೆ ಕಡೆ ನೋಡ್ತನ ಬಗಲೇಗ. ಕಟ್ಟೆಂಬು ಕೋಲು ಮ್ಯಾಗ ಸುತ್ತ ಸುತ್ತ ಮಾಡ್ತಾ ಇರಲಿ ಮೈ ಮ್ಯಾಗ. ಕಟ್ಟೆಂಬು ಕೋಲು ಮ್ಯಾಗ ಸುತ್ತ ಸುತ್ತ ಮಾಡ್ತಾ ಇರಲಿ ಮೈ ಮ್ಯಾಗ.
ತೆಲ್ಲಳ ಭೂಮ್ಯಾಗ ಸಲ್ಲದ ಗಿಡ ನೋಡಿ ಏರನ ಮ್ಯಾಗ. ಚಂದ್ರ ಕೊಡಲಿ ಇತ್ತವನ ಕೈಯಾಗ. ಆಗಿತ ತಾಪ ಹಾಕ್ಯಾನ ಕಾಪ ಲಕ್ಷ್ಮಿ ಕೂಗ್ಯಾಳ. ಆಗಿತ ತಾಪ ಹಾಕ್ಯಾನ ಕಾಪ ಲಕ್ಷ್ಮಿ ಕೂಗ್ಯಾಳ.
ಕಟ್ಟನೊಳಗ ಕೈಯಿಡಲು ನಡೆಸುವ ಕಡೆ ಕಡೆ ನೋಡ್ತನ ಬರಲೇಗ. ಕಟ್ಟೆಂಬು ಕೋಲು ಮ್ಯಾಗ ಸುತ್ತ ಸುತ್ತ ಮಾಡ್ತಾ ಇರಲಿ ಮೈ ಮ್ಯಾಗ. ಕಟ್ಟೆಂಬು ಕೋಲು ಮ್ಯಾಗ ಸುತ್ತ ಸುತ್ತ ಮಾಡ್ತಾ ಇರಲಿ ಮೈ ಮ್ಯಾಗ.
ಗಿಡ ಕಡಿಬೇಡ ಗೌಡ ನಿತ್ಯ ದುಡ್ಡೊಂದು ಕೊಡ್ತೀನಿ ನಿನಗ, ಕಳೆದುಕೋ ಬಡತನ ಬೇಗ. ಏ ಲಕ್ಷ್ಮಿ ಕೊಟ್ಟ ದುಡ್ಡ ಪದರಾಗ ಕಟ್ಟಗೊಂಡ ಲಗು ಬೇಗ. ಲಕ್ಷ್ಮಿ ಕೊಟ್ಟ ದುಡ್ಡ ಪದರಾಗ ಗೊಂಡ ನಡೆದನ ಲಘು ಬೇಗ.
ಕಷ್ಟದೊಳಗ ಕೈ
ರೋಮಲಗೌಡ ಗೋಟಿಗೆ ಶಿಕ್ಷೆ ಕೈಕಾಲ ತೊಳೆದಿದಾಗ ಇದು ಲಕ್ಷ್ಮೀ ಇಲಿಯಾಗಿ ಬಂದಳ ಅಲ್ಲಿಗ.
ಶಿವಸಿದ್ಧ
ಏನ್ ಹೇಳ್ತಾರ್ರಿಪ್ಪ?
ಲಕ್ಷ್ಮಿ ದುಡ್ಡು ಕೊಟ್ಟಾಳ.
ಕೊಟ್ಟಾಳ್ರಿಪ್ಪ.
ಗೌಡನ ಭೋಗ ಎಂತ ಕೆಟ್ಟಿರ್ಬೇಕು. ಇದು ಲಕ್ಷ್ಮಿಯಾಗಿ ಬಂದಾಳ ಇಲಿ.
ಎಂತಾದ್ರಿಪ್ಪ? ಹೌದ್ರಿಪ್ಪ.
ಇಲಿ ಇದು ಲಕ್ಷ್ಮಿಯಾಗಿ ಬಂದ್ ಆ ರುಮಾಲ ಪದರಂದ ದುಡ್ಡು ತಗೊಂಡು ಹೊಂಟಾಳ. ಇವ ಕೈಕಾಲು ಮಜ್ಜಲು ಮಾಡ್ಕೊಳತನ ಕಾಣಾಕತ್ತೈತಿ ಅದು.
ಹೊಂಟಾಳ್ರಿಪ್ಪ. ಹೌದು ಹೌದ್ರಿಪ್ಪ, ಹೌದು ಹೌದು.
ಆ ಅದಕ್ಕ ಪುಣ್ಯಾತ್ಮರೇ ಬರೀತಾರ ಇಲ್ಲಿ.
ಏನ್ ಬರೀತಾರ್ರಿಪ್ಪ?
ಆ ಕೇಳು.
ರೋಮಲಗೌಡ ಗೋಟಿಗೆ ಶಿಕ್ಷೆ ಕೈಕಾಲ ತೊಳೆದಿದಾಗ ಇದು ಲಕ್ಷ್ಮೀ ಇಲಿಯಾಗಿ ಬಂದಳ ಅಲ್ಲಿಗ. ಏ ಪದರಾನ ದೋಟ ಇಲಿ ಒಯ್ಯುದ ಬಿತ್ತು ಗೌಡನ ನೆದರೀಗ. ಪದರಾನ ದೋಟ ಇಲಿ ಒಯ್ಯುದ ಬಿತ್ತು ಗೌಡನ ನೆದರೀಗ. ಕಷ್ಟದೊಳಗ ಕೈಲದು ನರಕವ ಮಗಂದಿಗೆ. ಕಡೆಯಲು ತನ ಬದಲೇಗ.
ಮುಕುಲು ಮ್ಯಾಗ ಸುತ್ತ ತೂಕ ಮಾಡ್ತಾರ ಇರಲಿ ಮೈ ಮ್ಯಾಗ. ಮುಕುಲು ಮ್ಯಾಗ ಸುತ್ತ ತೂಕ ಮಾಡ್ತಾರ
ಪಡಿಕೊಂಡ ಹೊಟ್ಟೆ ರೊಟ್ಟಿ ಒಂದು ಮಕ್ಕ ಅಳತಿದು ಮನಿಯಾಗ. ಬಂದು ಸೊಗ್ಸಿಲ್ಲ ಬಂದಿನ ನನ್ನ ಸೀಗ. ಏ ಚಂದ್ರಹಾರ ಕೊಟ್ಟ ಹೇಳ್ತಾಳ ಲಕ್ಷ್ಮಿ ಮರ್ತ ಹಾರಿಡ ಬ್ಯಾಡ ಕೆಳಗ. ಚಂದ್ರಹಾರ ಕೊಟ್ಟ ಹೇಳ್ತಾಳ ಲಕ್ಷ್ಮಿ ಮರ್ತ ಹಾರಿಡ ಬ್ಯಾಡ ಕೆಳಗ.
ಪಡ್ಕೊಂಡ ಹಾರ ಬಂದನ ದೂರ ಬಯರ್ಗೈ ತೋರ ಎನಗ ನಾಯಗ. ಏ ಲಕ್ಷ್ಮಿ ಹದ್ದಾಗೆ ಬಂದು
ಮ್ಯಾಗ
ಇದೇ ಹದ್ದಾಗ ಬಂದ ಹಾರುತ
ಕಡೆ ಕಡೆ ನೋಟದ ಬದಲೇಗ ಏಕಾಂತ ಮುಕುಲು ಮ್ಯಾಗ ಸುತ್ತ ಸುತ್ತ ಬರ್ತಾನ ಮೈ ಮಗ. ಕಾಂತ ಮುಕುಲು ಮ್ಯಾಗ ಸುತ್ತ ಸುತ್ತ ಬರ್ತಾನ
ಪಡ್ಕೊಂಡ ಹಾರ ಬಂದನ ದೂರ ಬಯರ್ಗೈ ತೋರ ಎನಗ ಹಾರ ಕೆಳಗಿಟ್ಟ ವರ್ತಿ ಮಾಡ್ಯಾನ ನೀರಿಗ. ಏ ಇದು ಲಕ್ಷ್ಮಿ ಹದ್ದಾಗಿ ಬಂದ ಹಾರುತ ಹರವಯ್ಯಳ ಮ್ಯಾಗ. ಇದು ಲಕ್ಷ್ಮಿ ಹದ್ದಾಗಿ ಬಂದ ಹಾರುತ
ಕಷ್ಟದೊಳಗ ಕೈ ಹಿಡಿದು ನಡೆಸುವ ಕಡೆ ಕಡೆ ನೋಟದ ಬದಲೇಗ. ಏಕಾಂತ ಬುಕುಲು ಮ್ಯಾಗ ಸುತ್ತ ಸುತ್ತ ಬರ್ತಾನ ಇರಲಿ ಮೈ ಮ್ಯಾಗ. ಏಕಾಂತ ಬುಕುಲು ಮ್ಯಾಗ ಸುತ್ತ ಸುತ್ತ ಬರ್ತಾನ ಇರಲಿ ಮೈ ಮ್ಯಾಗ.
ಹಾರವಯ್ಯದು ನೋಡಿ ಆತನ ನನ್ನಂತ ಕೆಟ್ಟ ಭೋಗ ಕೈಗೆ ಬಂದದು ಬರ್ಲಿಲ್ಲ ಬಾಯಿಗ. ಲಕ್ಷ್ಮಿ ಅಂತಾಳ ನಾನೇ ಬರ್ತೀನಿ ಹೋಗುದಿಲ್ಲ ಹೋಗೋಗನವರೆಗ. ಲಕ್ಷ್ಮಿ ಅಂತಾಳ ನಾನೇ ಬರ್ತೀನಿ ಹೋಗುದಿಲ್ಲ ಹೋಗೋಗನವರೆಗ.
ಏ ಕಾಂತ್ಯ ಮುಗುಲು ಮ್ಯಾಗ ತುತ್ತ ತುತ್ತ ಬರ್ತಾನ ಇರಲಿ ಮೈ ಮ್ಯಾಗ. ಏ ಕಾಂತ್ಯ ಮುಗುಲು ಮ್ಯಾಗ ತುತ್ತ ತುತ್ತ ಬರ್ತಾನ ಇರಲಿ ಮೈ ಮ್ಯಾಗ.
ಬಂಧುಗಳೇ,
ಏನ್ರಿಪ್ಪ?
ದೇವರು ಕಾಡ್ತಾನೋ ಕಾಡ್ತಾನಂತ ಹೇಳ್ತಾರೆ,
ದೇವ್ರ ಕಾಡ್ತಾನಂತ ಹೇಳ್ತಾರಪ್ಪ.
ಹೌದಿಲ್ಲ?
ಹೌದು.
ಒಂದು ಕಡೆ ಶಾಸ್ತ್ರ ಹೇಳ್ತದ, ದೇವರು ನಿಮಗೆ ಕಾಡಂಗೂ ಇಲ್ಲ ಬೇಡಂಗೂ ಇಲ್ಲ ಅಂತ ಹೇಳ್ತಾರೆ.
ಏನ್ ಹೇಳ್ತದ್ರಿಪ್ಪ? ದೇವ್ರ ಕಾಡಂಗಿಲ್ರಿ, ಬೇಡಂಗಿಲ್ರಿ.
ಹೌದು.
ಹಾ, ಏನ್ ಮೈಯಾಗ ಬಂದ್ ಬಂದ್ ಕೂಗ್ ಹೊಡಿತೈತ್ರಲ್ಲ ಆದ್ರೆ ಹೌದಲ್ಲ ಮಸ್ತರ್ ಮತ್ತೆ.
ಈಗ ತಮ್ಮ ಅದನ್ನು ನಂಬಿಕೊಂಡು ಬಂದಾರ, ಆ ನಂಬಿಕೆಗೆ ನಾವು ಧಕ್ಕೆ ತಂದಂಗ ಆಗ್ತದೆ.
ಹೌದು ಅಕ್ಕದ್ರಿಪ್ಪ. ಹೌದು, ನಿಜ ಅದ್ರಿಪ್ಪ.
ನಾನು ಆರಂಭಕ್ಕೆ ಏನ್ ಹೇಳಿನಿ, ನಂಬಿಕೆ ಮೇಲೆ ಜಗತ್ತ ನಿತ್ತದ,
ಏನ್ರಿಪ್ಪ? ನಿಂತದ್ರಿಪ್ಪ. ಹೌದು ಹೌದು.
ಹೌದಿಲ್ಲ? ಆಗಲೇ ಹೇಳಿದ್ರು ಅಜ್ಜಾರ ನುಡಿ ಮುಗಿದು ಮುಗಿದಕ್ಕ ನೀವು ಬಂದಿರಿ ಅಂತ ಹೇಳಿ.
ಏನ್ರಿಪ್ಪ? ಹೌದು ಹೌದ್ರಿಪ್ಪ. ಹೌದು,
ಅವ್ರು ಹೇಳ್ತಕ್ಕಂಥ ಆ ಸಂದರ್ಭ ಬರು ನುಡಿ ದೇವನ ನುಡಿ ಅಂತ ಅವ್ರು ನಂಬ್ಯಾರ.
ನಂಬ್ಯಾರ್ರಿಪ್ಪ.
ನಂಬಿಕೆ ಮ್ಯಾಲ ಅವರೇ ಬೋರ್ ಪಾಯಿಂಟ್ ಹೇಳ್ಯಾರತ್ತ.
ಹೌದು
ಅಜ್ಜನ ಪಲ್ಲಕ್ಕಿ ಆ ಗೂಳಿ ಹೋಗಿ ಅಲ್ಲಿ ನಿಂತಾಗ ಭಂಡಾರ ಹೊಡೆದಾರ, ನೀರು ಬಿದ್ದಾವಂತ ನಂಬಿಕೆ.
ಹೌದ್ರಿಪ್ಪ, ನೀರ್ ಬಿದ್ದಾವ್ರಿಪ್ಪ.
ಆ ನಂಬಿಕೆಗೆ ಧಕ್ಕಿ ತರ್ತಕ್ಕಂಥ ಕೆಲಸ ನಮ್ಮಿಂದ ಆಗಬಾರ್ದು.
ಆಗ್ಬಾರ್ದ್ರಿಪ್ಪ. ಹೌದು ಹೌದು.
ನಾನು ಇಷ್ಟೇ ಹೇಳ್ತೇನೆ ನಿಮ್ಗ, ದೇವರೊಬ್ಬ ಜಗತ್ತಿನಾಗ ಅದಾನತ್ತ ನಂಬ್ರಿ, ಖರೆ ಮೂಢ ನಂಬಿಕೆಯನ್ನು ನಂಬಬಾರ್ದು.
ಏನಂತ್ರಿಪ್ಪ? ನಂಬುರಿಪ್ಪ, ನಂಬಬಾರ್ದು. ಹೌದು.
ಮೂಲ ನಂಬಿಕೆ ಅದಾನ ಅನ್ನೋದು ನಂಬ್ರಿ, ಖರೆ ದೇವ್ರ ಅದನ್ನ ಬೇಡಾಕತ್ಯಾನ ಇದನ್ನ ಬೇಡಾಕತ್ಯಾನ ಅಂತ ಬಹಳ ಗದ್ದಲ ನಡೆದಾವ ಇವತ್ತು.
ಹಾ, ನಡ್ದಾವ್ರಿ ನಡ್ದಾವ್ರಿಪ್ಪ.
ಬಹುತೇಕ ಧರ್ಮದ ಗುರುಗಳಾಗಿರ್ತಕ್ಕಂಥ ಕಾಗಿನೆಲೆ ಅಜ್ಜಾರ ಒಂದು ಮಾತು ಹೇಳ್ತಾರೆ, ದೇವರಿನ ಹೆಸರಿನ ಮೇಲೆ ಗದ್ದಲ ಮಾಡಕ್ ಹೋಗ್ಬೇಡ.
ಏನ್ ಹೇಳ್ಯಾರ್ರಿಪ್ಪ? ಹೌದು,
ನಿಮಗೆ ಏನಾರ ನಾಲಿಗೆ ರುಚಿ ಬೇಕಾಗಿತ್ತಂದ್ರೆ ಹೋಗಿ ಒಂದೆರಡು ಕೆಜಿ ತಗೊಂಡ ಕಡೆ
ತಿಂದ್ರಿ. ಹೌದು ಕಾಕ ಹೇಳೋದು ಕರೆ ಐತಿ.
ಖರೆ ದೇವರ ಹೆಸರಿನ ಮೇಲೆ ಹೇಳಿ ನೀವು ಮಾಡಾಕತ್ತೀರಿ ಅಂದ್ರ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತೈತೆ.
ಹಾ ಹೌದು, ಬರ್ತದ್ರಿಪ್ಪ.
ನೀವು ಅದನ್ನು ಊಟ ಮಾಡೋದಿಲ್ಲ.
ಹೌದು,
ಯಾಕೆ ಮಾಡೋದಿಲ್ಲ ಅಂತ ಕೇಳಿದ್ರೆ ರಾತ್ರಿ ಬರೋರು ಬೇರೆ ಇರ್ತಾರ, ಅವ್ರನ್ನ ವ್ಯವಸ್ಥೆ ಮಾಡಿ ಕಳ್ಸೋದ್ರಾಗ ನಿಮ್ಮದು ಹೋಗಿರ್ತೈತಿ, ಭಾಂಡೆ ಎಲ್ಲ ಮತ್ತು ಖುಲ್ಲಾನ ಉಳ್ದಿರ್ತಾವ.
ಬೇರೆದವ್ರಲ್ಲ. ಹೌದು
ಅದ್ರ ಬೆಂಡ್ ಹತ್ತುಕಿತ್ತನು ನಿಮಗೆ ತಿನ್ಬೇಕಂತ ಇಚ್ಛ ಆತಂದ್ರ ಮಾರ್ಕೆಟ್ದಾಗ ಸಿಗುತ್ತೈತಿ, ತಗೊಂಡು ತಿಂದು ಬಿಡ್ರ ಕಡೆ.
ಹೌದು ಹೌದ್ರಿಪ್ಪ.
ಖರೆ ದೇವ್ರ ಹೆಸರ ಮೇಲೆ ಇದನ್ನು ಬೇಡಾಕತ್ತೈತಿ ಅಂತ ಹೋಗಬಾರ್ದು.
ಹೌದ್ರಿಪ್ಪ. ಹೌದು
ಲಿಪ್ಪಾಣಿಗೆ ಸಮಾಧಿ ಮಠ ಐತಿ.
ಹೌದು.
ನನಗೊಂದು ಮಾತು ಹೇಳ್ರ ಮಠದ ಸ್ವಾಮಿಗಳು, ನಿಮ್ಮ ಮಠಗಳ ಶಿಕ್ಷಣ ಕ್ಷೇತ್ರದಾಗ ಆರ್ಥಿಕ ಕ್ಷೇತ್ರದಾಗ ಎತ್ತರಕ್ಕೆ ಹೋಗ್ಬೇಕಾಗಿತ್ತಂದ್ರ ನೀವೇನು ದೊಡ್ಡ ಕೆಲಸ ಮಾಡಬೇಡ್ರಿ, ಮೂರು ವರ್ಷಕ್ಕೊಮ್ಮೆ ಏನು ಹಬ್ಬ ಏನು ಮಾಡ್ತಾರಲ್ಲ,
ಏನಂತ್ರಿಪ್ಪ? ಹೌದು, ಅವು ಬಂದ್ ಮಾಡ್ರಿ.
ಆ ರೊಕ್ಕ ತಗೋರಿ, ಶುದ್ಧವಾದ ಭಗವಂತನ ಭಕ್ತಿ ಕಲಿಸ್ರಿ ಮಂದಿಗೆ, ಮೂಕ ಪ್ರಾಣಿಗಳನ್ನು ಬಲಿ ತಗೊಳ್ತಕ್ಕಂಥದನ್ನು ಬಿಡಿಸ್ರಿ ಅಂತಕ್ಕಂಥದ್ದು ಹೇಳ್ತಿದ್ರು.
ಹೌದು. ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು.
ನಾವು ತಿಳ್ಕೋಬೇಕು, ಯಾವ ಶಾಸ್ತ್ರ ಕೂಡ ಇದನ್ನು ಬೇಡೀತಿ ಅಂತ ಹೇಳಿಲ್ಲ.
ತಿಳ್ಕೊಬೇಕಾಗೈತಿ. ಹೌದು. ಹೇಳಿಲ್ರಿಪ್ಪ.
ಅಕಸ್ಮಾತ್ ಬೇಡ್ತಾವು ಹೇಳ್ತಾವ ಅಂದ್ರಂದ್ರ ಕೋಳಿ ಕುರಿ ಹುಂಜ ಇವಟ್ಟ ಬೇಡ್ಯಾವ, ಯಾವುದು ಶಿವ ಬೇಡಿಲ್ಲ, ಯಾವ ದೇವ್ರ ಹುಲಿ ಬೇಡಿಲ್ಲ, ಆಣಿ ಬೇಡಿಲ್ಲ.
ಹೌದು. ಹೌದು. ಹಾ. ಹುಲಿ ಬೇಡಿಲ್ಲ, ಆನಿ.
ಯಾಕಂದ್ರೆ ಮನುಷ್ಯನಕ್ಕಿಂತ ದೊಡ್ಡದವು.
ಹೌದ್ರಿಪ್ಪ.
ನಮಗ ಸಾಧು ಪ್ರಾಣಿ ಅದ, ಆ ಒಟ್ಟ ಬೇಡ್ತಾವ ಅಂತ ಹೇಳ್ತೀವಿ ನಾವು.
ಯಾವ ದೇವ್ರ ಮನುಷ್ಯರನ್ನು ಬೇಡ್ಯಾರಿಲ್ಲ ಆಮೇಲೆ.
ಅದಕ್ಕ ಬಂಧುಗಳೇ, ಶುದ್ಧವಾಗಿರ್ತಕ್ಕಂಥ ವಿಚಾರ ತಿಳ್ಕೊರಿ.
ಹೌದು. ಹೌದು ಹೌದ್ರಿಪ್ಪ.
ಈ ಜಗತ್ತಿನಾಗ ಏಕನಾಥ ಮಹಾರಾಜರು ಗಂಗಾಜಲ ತರ್ತಿದ್ರು, ಕವಡಿ ಹೆಗಲಿಗೆ ಹೊತ್ತಿದ್ರು.
ಹೌದ್ರಿಪ್ಪ. ತರ್ತಿದ್ರಿಪ್ಪ. ಹೊತ್ತಿದ್ರಿಪ್ಪ.
ಕತ್ತಿ ಬಂದು ಪುಣ್ಯಾತ್ಮರಿ ನೀರು ನೀರತ್ತ ನಾಲ್ಗಿ ಚಾಚಾಕತ್ತಿತ್ತು, ಉಳ್ಳಾಡಕತ್ತಿತ್ತು.
ಬಿದ್ದುಳ್ಳಾಡ್ತಿತ್ರಿಪ್ಪ. ಹೌದ್ರಿಪ್ಪ.
ಎಲ್ಲಾರು ಮುಂದೆ ಹೊಂಟಿದ್ರು. ಏಕನಾಥ ಮಹಾರಾಜರು ನಿಂತು ನೋಡ್ತಾರ.
ಹೌದ್ರಿಪ್ಪ.
ಆ ಆ ಕತ್ತಿ ಒಳಗೆ ಪರಮಾತ್ಮ ದರ್ಶನ ಕೊಟ್ಟ, ದೇವ್ರ ಕಾಣ್ಲಕತ್ತ ಅದ್ರೊಳಗ.
ಕಾಣ್ತಾರ್ರಿಪ್ಪ. ಹೌದ್ರಿಪ್ಪ.
ಆವಾಗ ನೀರು ಓದು ಕುಡಿಸಿದ್ರಂತ.
ಕುಡಿಸ್ತಾರ್ರಿಪ್ಪ.
ರಾಮೇಶ್ವರದಾಗ ಹೋಗಿ ಎಲ್ಲಾರು ನೀರು ಹಾಕಿರ.
ಹಾ.
ಅಲ್ಲಿ ಹೇಳ್ತತ್ತ, ನಾ ದಾರ್ಯಾಗ ಬಂದಿನೋ, ನನಗೆ ನೀರಡಿಕೆ ಆಗಿದ್ದು, ಅವಾಗ ಯಾರು ಕೊಡ್ಲಿಲ್ಲ, ಬರೀ ಕಲ್ಲಿನ ಮೇಲೆ ಸುರಿವು ಏನು ಮಾಡ್ತೀರಿ ಅಂತ ಕೇಳಿ.
ಹೌದು ಹೌದ್ರಿಪ್ಪ. ಹೌದು, ನಿಜ ಅದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಇಲ್ಲಿ ಕೂತಾರ ಈ ಕಾಕಾದ ಗುಡ್ಡಕ್ಕೆ ಬರೋದು ನನ್ಗೆ ಗೊತ್ತ, ಅವರೆಲ್ಲ ಬರ್ತಿದ್ರು.
ಹಾ. ಗೊತ್ತದ್ರಿಪ್ಪ. ಹೌದು.
ನಾವೇನ ಬಿಳಿ ಬಟ್ಟೆಗಿದ್ದೀವಿ ಅವ್ರು.
ಹೌದು ಹೌದ್ರಿಪ್ಪ.
ಇವ್ರದ ಉದಾಹರಣೆ ಗುರುಗಳು ಹೇಳಿದ್ರು ನನಗೆ, ಗುಡಿಸಲದಾಗ ಹೋಗಿ ನನಗೆ ಐದು ಕ್ವಿಂಟಲ್ ಸಕ್ರೆ ಬೇಕಪ್ಪ ಅಂದ್ರೆ ಓದ ಬಿಡಂತ ಹೇಳ್ತಾರೆ.
ಏನಂತ್ರಿಪ್ಪ? ಹಾ. ಹೌದು ಹೌದ್ರಿಪ್ಪ. ಹೌದು.
ಯಾಕೆ ಹೇಳ್ರಿ?
ಯಾಕ್ರಿಪ್ಪ?
ನೀವು ಭಕ್ತರು ಶ್ರೇಷ್ಠ ಅಂತ ಒಂದು ಮಾತು ಒಪ್ಪೋನು.
ಹೌದ್ರಿಪ್ಪ.
ಇವ್ರು ತೋಟದಾಗ ಒಟ್ಟ ಎರಡು ಕಟ್ಟ ಗೊಂಜಾಳದ.
ಹೌದ್ರಿಪ್ಪ.
ನಮ್ಮಪ್ಪ ಆ ಮನ್ಯಾಗ ಹೋಗಿ ನಾವ್ ಒಂದು ಕಟ್ಟ ಗೊಂಜಾಳ ಒಯ್ಯವಂತ ಅವ್ರು ಹೇಳ್ತಾರ.
ಹೌದ್ರಿಪ್ಪ.
ಆ ಅಜ್ಜ ಹೇಳ್ತಾನ, ಅಪ್ಪ ಇರುವುದು ಎಡ್ಡ ಕಟ್ಟದ ಮೂ ಒಂದು ವರ್ಷ ತನ ನಾ ಏನ್ ತಿನ್ಲಿ ಅಂತ ಇವ್ರಂತ.
ಹೌದ್ರಿಪ್ಪ. ಹೌದು.
ನಾ ಒಯ್ಯಾವಂದ್ರ ಒಯ್ಯವಂತ ಇವ್ರು ಹೇಳ್ತಾರ.
ಹೌದು.
ಒಂದು ಕಟ್ಟ ತಗೊಂಡು ಹೋಗಿಬಿಟ್ರು. ಹೊಳ್ಳಿ ಮರುವರ್ಷ ಬಂದ್ರು.
ಬಂದ್ರಿಪ್ಪ.
ಆ ಮನಿ ಮಾಲಕ್ ಅಂತಾನೆಯಪ್ಪ, ಆವತ್ತೇನೋ ಒಂದು ಕಟ್ಟ ಬಿಟ್ಟು ಹೋಗಿದಿಲ್ಲ, ಏನಾನು ನಾವು ಬಾಯಿ ಬಿಚ್ಚಿಲ್ಲ, ಮತ್ ಹಂಗ ನಡತ್ ನಮ್ಮ ಗಾಡಿ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಹಂಗ ಮದಗೊಂಡು ಮುತ್ಯನಲ್ಲಿ ಶಕ್ತಿ ತಾಕತ್ತಿತ್ತು.
ಇತ್ರಿಪ್ಪ.
ಅವರು ಬೇಡಾಕು ಗಟ್ಟಿದ್ರು, ಭಕ್ತರಿಗೆ ಕೊಡಾಕು ಗಟ್ಟಿದ್ರು ಪುಣ್ಯ.
ಹೌದು. ಹೌದು ಹೌದ್ರಿಪ್ಪ. ಹೌದು.
ಈಗ ನಮ್ದು ಏನೈತಿ ಅಂತ ಕೇಳಿದ್ರೆ ಅವ್ರ ಹೆಸರ ಮೇಲೆ ನಮ್ಮ ವ್ಯಾಪಾರ ನಡೆದೈತಿ.
ನಡ್ದಾವ್ರಿಪ್ಪ.
ಆದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನಾ ಯಾವ್ದು ಮಾಡ್ಬೇಕಂತ ಇಚ್ಛಾ ಮಾಡಿನ ಸಮಾಜ ಕೆಲಸಕ್ಕೆ ನನ್ನಪ್ಪ ಎಂದೂ ಕೈ ಬಿಟ್ಟಿಲ್ಲ.
ಏನ್ರಿಪ್ಪ? ಹೌದು. ಬಿಟ್ಟಿಲ್ರಿಪ್ಪ.
ಅವ್ರದ್ದು ಕನಸ ಇತ್ತು, ದೊಡ್ಡ ಶಿಕ್ಷಣ ಕ್ಷೇತ್ರದೊಳಗೆ ಕ್ರಾಂತಿ ಮಾಡಬೇಕು, ಈ ಸಮಾಜದ ಮಂದಿಗೆ ಏನಾದ್ರೂ ಒಂದು ಉಪಕಾರ ಮಾಡ್ಬೇಕಂತ.
ಹೌದ್ರಿಪ್ಪ. ಮಾಡ್ಬೇಕಂತ ಹೇಳ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು.
ಆದ್ರ ಅವತಾರಿಗಳಿಗೆ ಆವಿಷ್ಯ ಕಡಿಮೆ ಇರ್ತೈತಿ ಅಂತ.
ಹೌದು. ಕಡಿಮೆ ಇರ್ತದ್ರಿಪ್ಪ.
ಆವಾಗಲೇ ನಮ್ಮ ಸಂತೋಷ್ ಮಾಸ್ತರ್ ಹೇಳಿದ್ರಲ್ಲ, ನಾನು ಮಠ ದೊಡ್ಡದು ಕಟ್ಟಬೇಕಂತ ಕಲ್ಪನೆ ಇಟ್ಟಿಲ್ಲ.
ಹೌದ್ರಿಪ್ಪ. ಇಟ್ಟಿಲ್ರಿಪ್ಪ.
ಬಹುತೇಕ ಬಂಧುಗಳೇ, ನಮ್ಮ ಊರಿಗೆ ಕವಲಗುಡ್ಡಕ್ಕೆ ಕಿನಾಲ್ ನೀರು ಬರುದು ಬಂದೈತಿ, ಎಲ್ಲ ಕಡೆ ಬಂದಾವಲ್ಲಿ.
ಹಾ ಹೌದ್ರಿ, ಬರ್ತಲಾಗಿತ್ತು ಬಂದಾವ್ರಿಪ್ಪ.
ಮೊನ್ನೆ ಒಂದ ದಿನದಾಗ ರೈತರನ್ನು ಕೂಡಿಸಿ ಒಂದು ಕಿಲೋಮೀಟರ್ ಪೈಪ್ಲೈನ್ ಇವತ್ತು ಪೈಪ್ ಬಂದಾವ.
ಹೌದ್ರಿಪ್ಪ. ಬಂದಾವ್ರಿಪ್ಪ.
ನಿಮ್ಗೆ ಎಷ್ಟು ಸಾಧ್ಯ ಆಕತಿ ದುಡ್ಡು ಕೂಡಿಸ್ರಿ, ಮತ್ತ ನಾ ಜೋಳಿಗೆ ಹಾಕಿ ತರ್ತನ ಖರೆ, ನಿಮ್ಮ ಊರಿಗೆ ಮೊದಲು ನೀರಾವರಿ ಆಗಲಿ, ನೀವು ಹೊಡಿತುಂಬ ಉಂಡ್ರಿ ಅಂತ ತಿಳ್ಕೊಂಡು ಕಲ್ಪನೆ ಮಾಡಿದವ್ರು.
ಹಾ ಹೌದ್ರಿಪ್ಪ. ಹೌದು.
ಅವಾಗ ಅವ್ರು ಅಂದ್ರಪ್ಪಗಳ, ನಮ್ಮ ಹೊಲಕ್ಕ ನಾವು ನೀರು ಹಾಸವ್ರದ್ದು ನೀವ್ಯಾಕೆ ಜೋಳಿಗೆ ಹಾಕಿ ತರ್ತೀರಿ ಅಂತ ಹೇಳಿದ್ರು ಅವ್ರು.
ಹೌದ್ರಿಪ್ಪ. ಹೌದು
ಅಂತ ಕಡು ಬಡು ಊರಾಗ ಪುಣ್ಯಾತ್ಮರೇ ಮೊನ್ನೆ ಜಾತ್ರೆ ಒಳಗೆ ಐದು ಲಕ್ಷ ದುಡ್ಡು ಕೂಡಿಸಿಕೊಟ್ಟಿದ್ರು ಅವ್ರು. ಐದು ಲಕ್ಷ ಕುಡಿಲಿಕ್ಕೆ ನೀರಿಲ್ಲದ ಊರಾಗ ಅಷ್ಟೆಲ್ಲಾ ಮಾಡ್ಯಾರಂದ್ರೆ ನಾವು ಅವ್ರದ್ದು ಏನಾದ್ರೂ ಋಣ ಮುಟ್ಟಿಸ್ಬೇಕಲ್ಲ.
ಹೌದು ಹೌದ್ರಿಪ್ಪ. ಹೌದು ಹೌದು. ಮುಟ್ಟಿಸ್ಬೇಕ್ರಿಪ್ಪ.
ಅದಕ್ಕ ಅಲ್ಲಿ ನೆರೆ ಹಳ್ಳಿಯವ್ರು ಹೇಳ್ತಾರಪ್ಪ, ನೀವು ಬರೋಕ್ಕಿಂತ ಮೊದಲು ಎಲ್ಲಿ ಬೇಕಾದಲ್ಲಿ ಉಳ್ಳಾಡ್ತಿತ್ತು ಮ್ಯಾಳ, ಇವತ್ತು ಅದೆಲ್ಲ ಬಂದಾಗೈತಿ ಅಂದ್ರು.
ಹಾ. ಹಾ
ಇದೇ ನಮ್ಗೆ ಸಂತೋಷ, ಇದೇ ಸಂತೋಷ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ನಮ್ಮ ಸಂತರ ದಿಂಡಿ ಬರ್ತದ ಪುಣ್ಯಾತ್ಮರ, ಆಷಾಢವಾರಿಗೆ ಬರ್ತಾರ, ಕಾರ್ತಿಕದಾಗ ಬರ್ತಾರ, ನಿತ್ಯನು ಇಪ್ಪತ್ನಾಲ್ಕು ತಾಸು ದಾಸೋಹ ನಡೀತದ.
ಬರ್ತಾರ್ರಿಪ್ಪ. ಹೌದ್ರಿಪ್ಪ.
ಒಂದು ನೂರ ಐವತ್ತು ಬಡ ಮಕ್ಕಳದಾವ, ಎಲ್ಲರಿಗೆ ಪುಕ್ಕಟ್ಟು ಕಲಿಸ್ತೀವಿ ಅಂತ ತಿಳ್ಕೊಬೇಡ್ರಿ.
ಹೌದ್ರಿಪ್ಪ.
ಮತ್ತೆ ಯಾರಿಗೆ ಬಡತನ ಐತಿ, ಯಾರಿಗೆ ದುಡ್ಡು ತುಂಬಿ ಮಕ್ಕಳನ್ನ ಶಾಲೆ ಕಲಿಸಕ್ ಸಾಧ್ಯ ಇಲ್ಲ, ಅಂತ ಮಕ್ಕಳನ್ನು ಹತ್ತು ವರ್ಷತನ ದತ್ತಕ್ಕೆ ತಗೋತೀನಿ ಶಿಕ್ಷಣ ಸಲುವಾಗಿ.
ಹಾ ಹೌದು. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹೌದು.
ನನ್ನ ಗಾಡಿ ದಿವ್ಸಕ್ಕೆ ಮುನ್ನೂರು ಕಿಲೋಮೀಟರ್ ತಿರುಗುತ್ತದ. ಬಹಳ ಮಂದಿ ಬೈದ್ರೆ ರೆಸ್ಟ್ ಮಾಡ್ರಿ ರೆಸ್ಟ್ ಮಾಡ್ರಿ ಅಂತ ಹೇಳಿ.
ಹೌದು.
ರೆಸ್ಟ್ ಮಾಡ್ರೂ ಕೂಡ ಈ ಶರೀರ ಒಂದ್ ದಿವ್ಸ ಹೋಗೋದೈತಿ, ರೆಸ್ಟ್ ಮಾಡ್ಲಿಲ್ಲ ಅಂದ್ರೂ ಹೋಗೋದೈತಿ.
ಹೋಗುದದ್ರಿಪ್ಪ. ಹೌದು.
ರೆಸ್ಟ್ ಮಾಡ್ಲಾರ್ದ ಆದ್ರೆ ಈ ಮಂದಿಗೆ ಶಿಸ್ತಾಗಿ ಸಿಗುತ್ತತಿಲ್ಲ ಬದುಕು ಕಟ್ಕೊಳಕ. ಅದು ನನ್ನ ಉಪಕಾರ, ನಾನು ಮಾಡ್ತಕ್ಕಂಥದ್ದು ಗುರು ಸೇವೆ ಅಂತಕ್ಕಂಥದ್ದು ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ಈ ಮಮದಾಪುರ ಗ್ರಾಮ ಯಾಕೆ ನಾನು ಪ್ರೀತಿಯಿಂದ ಓಡೋಡಿ ಬರಾಕತ್ತೀನಿ ಅಂತ ಕೇಳಿದ್ರೆ, ನಿಮ್ಮಲ್ಲಿ ಅಪಾರವಾದಂಥ ಭಕ್ತಿ ಅದು ಪುಣ್ಯಾತ್ಮರು.
ಏನ್ರಿಪ್ಪ? ಅದರಿಪ್ಪ.
ಯಾರೋ ಹೊಲದಾಗ ಮೇಯಿಸ್ಕೊಂಡು, ಯಾರೋ ಮಂದಿ ಕಳೆದು ನೂರೆಂಟು ಬೇಗಳ ಬೈಸ್ಕೊಂಡು ನಮ್ಮಪ್ಪನ ಗುಡಿ ಕಟ್ಟಬೇಕಂತ ಕಲ್ಪನೆ ಮಾಡಿರ್ಲ, ಈ ಭಕ್ತನ ಉಪಕಾರ ಋಣವನ್ನು ಮುಟ್ಟಿಸ್ಬೇಕಾದ್ರೆ ಅವಂಗೂ ಚಿಂತೆ ಹತ್ತದ, ಅವಂಗೂ ಚಿಂತೆ ಹತ್ತದತ್ತ.
ಹೌದು. ಬೈಸ್ಕೊಂಡ್ರಿಪ್ಪ. ಹೌದು ಹೌದ್ರಿಪ್ಪ. ಹತ್ತದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕೆ ಬಂಧುಗಳೇ, ನಾನು ಇಷ್ಟೇ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ, ಕುರಿಕಾಯಿಗಳ ಕಾಯಕ ತಪ್ಪಲ್ಲ ಮಾಡ್ರಿ.
ಏನ್ರಿಪ್ಪ? ಹಾ
ಆದ್ರೆ ಇವತ್ತಿನ ದಿನಮಾದಾಗ ಜಮೀನುಗಳು ಉಳಿದಿಲ್ಲ, ಉಳಿದಿಲ್ಲ.
ಉಳ್ದಿಲ್ರಿಪ್ಪ. ಹೌದು.
ಬಹುತೇಕ ನೀವು ಪುಣ್ಯಾತ್ಮ ಕಾಗಲ್ ತಾಲೂಕಿನ ಮೊನ್ನೆ ಜೋಡು ಕುರುಳಿ ಒಳಗ ತಂಗಿ ಮನೆಗೆ ಬಂದ ಕುರಿ ಕತ್ತರಿಸೋ ಸಂದರ್ಭದಾಗ I P S ಆದ ರಿಸಲ್ಟ್ ಬಂದಾಗ ಜಗದಾನ ಮಂದೆಲ್ಲ ನೋಡ್ಲಿಕ್ಕೆ ಬಂದ್ರಂದ್ರೆ ನಾವು ವಿಚಾರ ಮಾಡ್ರೆ ಶಿಕ್ಷಣದೊಳಗೆ ಎಂತ ಶಕ್ತಿ ಐತೆ ಅಂತಕ್ಕಂಥದ್ದು.
ಹೌದು. ಹೌದು. ಹೌದು ಹೌದ್ರಿಪ್ಪ. ಹೌದು ಹೌದು.
ಅದಕ್ಕೆ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ.
ಹೌದು.
ನೀವು ಒಪ್ಪತ್ತು ಊಟ ಮಾಡಿ ಆದ್ರ ಖರೆ ಶಿಕ್ಷಣ ಕೊಡ್ರಿ.
ಹಾ ಕೊಡು ಸರಿಪ್ಪ.
ಒಬ್ಬ ಬೀರದೇವತ್ ಹುಡುಗ, ಅದು ಗೆಳೆಯಾರು ಕೂಡಿ ಕಲಿಸ್ಯಾರ ಅವನಿಗೆ.
ಹಾ ಕಲ್ಸ್ಯಾರ್ರಿಪ್ಪ.
ಆದ್ರೆ ಇವತ್ತೊಬ್ಬ ಒಂದು ಜಿಲ್ಲಾದ ಅಧಿಕಾರಿ ಆಗ್ತಾನ.
ಹೌದು ಹೌದ್ರಿಪ್ಪ.
ಅದಕ್ಕೆ ನಾನು ನಿಮ್ಮಲ್ಲಿ ಇಷ್ಟೇ ಬೇಡ್ಕೊಳ್ಳೋದು ಪುಣ್ಯಾತ್ಮರೇ, ಈ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ.
ಹೌದ್ರಿಪ್ಪ. ಮಾಡ್ರಿಪ್ಪ.
ನಾನೇನ್ ಹೇಳಾಕತ್ತೀನಿ, ಈ ಗುಡಿ ಕಟ್ಟೇರಿ ಏ ತಂಗಿಗ
ಹಾ
ಈ ಗುಡಿ ಕಟ್ಟಿದಾಗ ಇಲ್ಲಿ ಪುಣ್ಯಾತ್ಮರು ಬಂದ ತಕ್ಷಣ ಪುಸ್ತಕಗಳು ಸಿಗಬೇಕು.
ಹಾ. ಹೌದು ಹೌದ್ರಿಪ್ಪ.
ಆ ಪುಸ್ತಕ ಹೆಂಗಿರ್ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರು ಬದುಕನ್ನು ಬದಲಿಸ್ತಕ್ಕಂಥ ಪುಸ್ತಕ ಇರ್ಬೇಕು.
ಹೌದು ಹೌದ್ರಿಪ್ಪ.
ಜೀವನ ಹದಗೆಡಿಸ್ತಕ್ಕಂಥ ಪುಸ್ತಕಗಳು ಬಹಳ ಬಂದಾವ, ಅದ್ರ ಕಡೆ ಗಮನ ಕೊಡಬಾರ್ದು.
ಬಂದಾವ್ರಿಪ್ಪ. ಹೌದು.
ಹಂಗ ಒಂದು ಪುಣ್ಯಾತ್ಮರು ಸಣ್ಣದಾಗಿರ್ತಕ್ಕಂಥ ಗ್ರಂಥಾಲಯ ಮಾಡಿ ನಮ್ಮ ಮಕ್ಕಳು ಅಲ್ಲೆಲ್ಲೇ ಮೊಬೈಲ್ ನೋಡ್ಕೊತ ಕೂಡು ಮಕ್ಕಳೆಲ್ಲ ಬಿಡಿಸಿ ಪುಸ್ತಕ ಓದ್ಲಕ್ಕೆ ಹಚ್ಚಿದ್ರಿ ಅಂದ್ರ ಅದು ಭಗವಂತನ ಪೂಜೆ ಆಗ್ತದೆ ಅಂತ ಬರೀತಾರೆ.
ಹೌದು. ಹೌದ್ರಿಪ್ಪ. ಬರೀತಾರಿಪ್ಪ. ಹೌದು ಹೌದ್ರಿ.
ಭಗವಂತನ ಪೂಜೆ ಆಗ್ತದ.
ಹಾ ಹಾ.
ಅದಕ್ಕೆ ಅಂತ ಕಾರ್ಯವನ್ನು ತಾವೆಲ್ಲ ಮಾಡ್ತಾ ಬಂದಿರಿ.
ಹೌದು.
ಅದಕ್ಕೆ ನನ್ನ ಕೊಂತಿ ಕುಮಾರ ವೀರ ಮಲಕಾರ ಸಿದ್ಧ,
ಹೌದು.
ಅಲ್ಲಿ ಕೈಚಿನ ನಮ್ಮ ಕಟ್ಟಿ ಮೇಲೆ ತುಂಡಿಡಕ್ಕೆ.
ವೀರ ಮಲಕಾರ ಸಿದ್ಧ ಕನುಬೈ ಹಾಲು ಒಟ್ಟ ಕುಡಿದಿಲ್ಲ.
ಹೌದ್ರಿಪ್ಪ.
ಹೆಂಗ ಹಠ ಮಾಡ್ತಾನೆ. ಬಹುತೇಕ ನೀವು ಸಂಗೊಳ್ಳಿ ರಾಯಣ್ಣ ಪದ ಹಾಡ್ರಿ ಅಂತ ಹೇಳಿರ್ಬೇಕು. ಯಾರು ಬಂದ ಇವ್ ರಾಯಣ್ಣ ಹಾಡ್ರನ್ನ ಇವ್ ಯಾವ ಸಂಕದ ರಾಯಣ್ಣ ಅದತ್ ನಾವು ಹುಡ್ಕ್ಯಲತ್ತೀವಿ.
ಹಾ.
ಹಾ, ಅದನ್ನು ನೋಡೋಣ ಸಮಯ ಇತ್ತಂದ್ರ, ಯಾಕಂದ್ರ ಇನ್ನು ಮತ್ತೆ ಬೇರೆ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಾಗೈತಿ.
ಹಾ.
ಈ ಮ್ಯಾಲ ಹೋಗುತ್ತೆ ಬಿಡ್ತೈತಿ ಗೊತ್ತಿಲ್ಲ. ನಮಗೇನಾಗೈತಿ ಅಂದ್ರೆ ನಗ ಒಂದ ಒಂಬತ್ತಾಗೈತಿ, ಎತ್ತು ಒಂದಾಗೈತಿ, ಒಂದು ತೆಗೆನ ಒಂದ್ ಇಡ್ತಾರ, ಒಂದು ತೆಗೆನ ಒಂದ್ ಇಡ್ತಾರ.
ಹಾ.
ಆದ್ರೂ ಕೂಡ ಪುಣ್ಯಾತ್ಮರೇ ನಿಮ್ಮೆಲ್ಲರ ಆಶೀರ್ವಾದ ಇರುತ್ತನ ಈ ಎತ್ತಿಗೆ ಏನ್ ಆಗ್ಲಕ್ಕಿಲ್ಲ ಅಂತ ನನಗೆ ಭರವಸೆ ಐತಿ.
ಹೌದು.
ನಿಮ್ಮೆಲ್ಲರ ಆಶೀರ್ವಾದ. ಯಾಕಂದ್ರೆ ಇನ್ನೂ ಸಮಾಜದಾಗ ಏನಾದ್ರೂ ಒಂದು ಹೊಸತನವನ್ನು ಮಾಡ್ಬೇಕು, ಏನಾದ್ರೂ ಕೂಡಿಸ್ಬೇಕು. ನನ್ನ ಕನಸ ಬಹುತೇಕ ಈಗ ಮೂರು ತಿಂಗಳ ಚಿಂತನೆ ಮಾಡ್ತಾ ಇದ್ದೀನಿ.
ಹೌದು.
ಇಡೀ ನಮ್ಮ ಡೊಳ್ಳಿನ ಹಾಡಿನ ಕಲಾವಿದರು ಎಷ್ಟು ಜನ ಅದಾರ.